Hello beautiful souls, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ currentenergies ಬಗ್ಗೆ ಆಗಿರುತ್ತೆ. ಸೊ ಅವರು ನಿಮ್ಮ ಬಗ್ಗೆ ಏನು ಥಿಂಕ್ ಮಾಡ್ತಾ ಇದ್ದಾರೆ, ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ, ಏನು ಫೀಲಿಂಗಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಗೈಸ್, ಕಲೆಕ್ಟಿವ್ ಆಗಿರುತ್ತೆ, ಜನರಲ್ ಆಗಿರುತ್ತೆ, ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತೊಗೊಳ್ಳಿ. Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ರೆಸ್ನೇಟ್ ಆಗುವಂಥದ್ದಿದೆ. ಯಾರಿಗೆಲ್ಲ Personal reading ಬೇಕು, ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಗೈಸ್, ನಾನು ಮೇ ಟ್ವೆಲ್ತ್ ಒಂದು ವೆಬಿನಾರ್ನ ಕಂಡಕ್ಟ್ ಮಾಡ್ತಾಯಿದ್ದೀನಿ. ಪರ್ಟಿಕ್ಯುಲರ್ಲಿ ಯಾರು ಬ್ರೇಕಪ್ಪಲ್ಲಿ ತುಂಬ ಸಫರ್ ಆಗ್ತಾ ಇದ್ದೀರಾ, ಟಾಕ್ಸಿಕ್ ರಿಲೇಷನ್ಶಿಪ್ಪಲ್ಲಿ ತುಂಬ ಸಫರ್ ಆಗ್ತಾ ಇದ್ದೀರಾ, ಹೊರಗೆ ಬರಬೇಕು ಅಂದರೂ ಆಗ್ತಾ ಇಲ್ಲ, ಅಥವಾ ಆಲ್ರೆಡಿ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಬ್ರೇಕಪ್ಪಲ್ಲಿದ್ದೀರಾ, ಬಟ್ ಸ್ಟಿಲ್ ಅವರನ್ನು ಮರೆಯೋದಕ್ಕಾಗ್ತಾ ಇಲ್ಲ, ನಿಮಗೋಸ್ಕರ ನೀವು ಸ್ಟೆಪ್ನ ತೊಗೊಳಕ್ಕಾಗ್ತಾ ಇಲ್ಲ, ಅಥವಾ ಹೊಸ ರಿಲೇಷನ್ಶಿಪ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಈ ರೀತಿ ಇದ್ದಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದರೆ ಡೆಫಿನೆಟ್ಲಿ ಈ ಒಂದು ವೆಬಿನಾರ್ ನಿಮಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತೀನಿ. ಸೊ ಇಂಟ್ರೆಸ್ಟ್ ಇರೋರು, ನಿಮ್ಮ ಲೈಫ್ನ ನೀವು ಚೇಂಜ್ ಮಾಡ್ಕೋಬೇಕು ಅಂದ್ಕೊಳ್ತಾ ಇರೋರು ಡೆಫಿನೆಟ್ಲಿ ಈ ಒಂದು ವೆಬಿನಾರ್ನ ಜಾಯಿನ್ ಆಗಬಹುದು. ವೆಬಿನಾರ್ ಡೀಟೇಲ್ಸ್ಗೋಸ್ಕರ ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. ಗೈಸ್, ನಿಮಗೋಸ್ಕರ ನೀವು ಚೇಂಜ್ ಆಗಬೇಕು, ನಿಮ್ಮ ಬದುಕಲ್ಲಿ ಒಂದು ಹ್ಯಾಪಿ ಅನ್ನೋದು ಬೇಕು, ಸಾಕು ಈ ಒಂದು ಕಷ್ಟ ಜೀವನ ಅಂತಂದರೆ ಡೆಫಿನೆಟ್ಲಿ ಈ ಒಂದು ವೆಬಿನಾರ್ನ ಜಾಯಿನ್ ಆಗಿ ಅಂತ ಹೇಳ್ತಾ coming back to video guys, again I am telling, open ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. Okay, ಏನೇ ಬಂದ್ರೂ, ಏನೇ ರೀಡಿಂಗಲ್ಲಿ ಬಂದ್ರೂ ಪಾಸಿಟಿವ್ ಆಗಿ ತೊಗೊಳ್ತೀನಿ ಅನ್ನೋ ಮೈಂಡ್ಸೆಟ್ಟಲ್ಲಿ ಇರಿ ಅಂತ ಹೇಳ್ತಾ let's start. So guys, ಫ್ಲೇಮ್ನ ನೋಡ್ತಾ ನಿಮ್ಮ ಪರ್ಸನ್ ಅವರ ಹೆಸರನ್ನು ಮೂರು ಬಾರಿ ತೊಗೊಳ್ಳಿ, ಸೊ that ಅವರ ಎನರ್ಜೀಸ್ ನಿಮಗೆ ಕ್ಯಾಚ್ ಆಗುತ್ತೆ. ಓಕೆ ಓಕೆ ಈ ಪರ್ಸನ್ ತುಂಬಾ ಒಂದು ಆಧ್ಯಾತ್ಮಿಕದತ್ತ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಹುದು, ಒಂದು ಸ್ಪಿರಿಚುವಲ್ ಕನೆಕ್ಷನ್ ಹತ್ರ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ಇಲ್ಲಿ ತುಂಬ ಜನಕ್ಕೆ ಬಟರ್ಫ್ಲೈಸ್ ತುಂಬ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಫಸ್ಟ್ ಎನರ್ಜಿ ಸಿಗ್ತಾ ಇರೋದು ನನಗೆ ಬಟರ್ಫ್ಲೈ. ಸೊ ಬಹುಶಃ ನೀವು ಬಟರ್ಫ್ಲೈ ಜೊತೆಗೆ ನೀವು ಕನೆಕ್ಟ್ ಆಗ್ತಾ ಇರಬಹುದು. Some people are seeing yellow colour butterfly, yellow colour butterfly ತುಂಬ ಕಾಣಿಸ್ತಾ ಇದೆ. ಅಥವಾ ನೀವೇನಾದರೂ ಒಂದು ಸೈನ್ಗೋಸ್ಕರ ಕೇಳ್ತಾ ಇದ್ದರೆ ಆ ಬಟರ್ಫ್ಲೈ ನಿಮಗೆ ಆ ಸೈನ್ ಕೊಡೋದಕ್ಕೆ ನಿಮಗೆ ಬರ್ತಾ ಇದೆ ಅಂತ ಹೇಳ್ಬೋದು, ಅಥವಾ ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಾ ಇರಬಹುದು. That something is good coming ಅಂತಲೂ ಇರುತ್ತೆ ಆ ಮೆಸೇಜ್. ನಿಮಗೇನಾದರೂ ಬಟರ್ಫ್ಲೈ ಕಾಣಿಸ್ತಾ ಇದ್ದರೆ ಕಮೆಂಟಲ್ಲಿ ತಿಳಿಸಿ.
ಸೊ ಇಲ್ಲಿ ನಿಮ್ಮ ಪರ್ಸನ್ ಅವರ ಡೇಟ್ ಆಫ್ ಬರ್ತ್ ಸೆವೆನ್ ಇರಬಹುದು ಅಥವಾ ಒನ್ ಇರಬಹುದು. ಜೆ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, you letter presence ಇದ್ದೀರಾ. ಆ್ಯಂಡ್ I think ಈ ಪರ್ಸನ್ ಈ ಒಂದು ರಿಲೇಷನ್ಶಿಪ್ ಬಗ್ಗೆ ಒಂದು ಪ್ರಶ್ನಾರ್ಥಕವಾಗಿ ಉಳ್ಕೊಂಡಿದ್ದಾರೆ ಅಂತ ಹೇಳಬಹುದು ನಿಮ್ಮ ಲೈಫಲ್ಲಿ. ಈ ಪರ್ಸನ್ ನಿಮ್ಮ ಲೈಫಿಗೆ ಎಂಟ್ರಾಗಿರೋದು ಒಂದು ಮಿಸ್ಟೀರಿಯಸ್ ಆಗಿ ಅಂತಲೇ ಹೇಳಬಹುದು. ತುಂಬಾ ಸೀಕ್ರೆಟಿವ್ ಆಗಿ ಇದ್ದಾರೆ ಅಂತ ಹೇಳಬಹುದು. ತುಂಬಾ ಮಿಸ್ಟಿಕ್ ಆಗಿರ್ಬೋದು. ತುಂಬ ಅಷ್ಟು ಕ್ಲಾರಿಟಿ ಈ ಪರ್ಸನ್ ಬಗ್ಗೆ ನಿಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬಹುದು. Because ಅಷ್ಟು ಓಪನ್ ಅಪ್ ಆಗಿ ಇಲ್ಲ ಈ ಪರ್ಸನ್. ಇವ್ರ ಬಗ್ಗೆ ಯಾವುದನ್ನು ಹೇಳ್ಕೊಂಡಿಲ್ಲ ನಿಮ್ಮ ಹತ್ರ. ತುಂಬಾ ಸೀಕ್ರೆಟಿವ್ ಆಗಿದ್ದಾರೆ ಅಂತ ಹೇಳಬಹುದು. ತುಂಬ ಪ್ರಶ್ನಾರ್ಥಕವಾಗಿ ಉಳ್ಕೊಂಡಿದೆ ಇವ್ರ ಲೈಫಲ್ಲಿ. ತುಂಬಾ ಸಿಗದೇ ಇರುವಂಥ ಉತ್ತರಗಳು ತುಂಬ ಇದೆ ಅಂತ ಹೇಳಬಹುದು. ಆ್ಯಂಡ್ ಕ್ಲಾರಿಟಿ ತುಂಬ ಯಾವುದೂ ಇಲ್ಲ ಅಂತ ಹೇಳಬಹುದು. ಇಲ್ಲಿ ಅಸ್ ಅಸ್ಪಷ್ಟವಾಗಿದೆ ಈ ಪರ್ಸನ್ ಅವರ ಒಂದು ಬಿಹೇವಿಯರ್ ಅಂತ ಹೇಳಬಹುದು. ಒಂದು ಸತಿ ತುಂಬ ಚೆನ್ನಾಗಿರ್ತಾರೆ ನಿಮ್ಮ ಜೊತೆಗೆ, ಒಂದು ಸತಿ ತುಂಬಾ ರೂಡಾಗಿ ಬಿಹೇವ್ ಮಾಡ್ತಾರೆ, ಈ ರೀತಿ ಇದೆ. ಟಿ ಲೆಟರ್ ಪ್ರೆಸೆನ್ಸ್ ಇದ್ದೀರಾ. Yes, there is third party energies. Third party ಎನರ್ಜಿಯಿಂದಾಗಿ ನಿಮ್ಮ ಒಂದು ರಿಲೇಷನ್ಶಿಪ್ ದೂರ ಆಗಿದೆ ಅಂತ ಹೇಳಬಹುದು. ಈ ಪರ್ಸನ್ಗೆ ತುಂಬ ಫೀಲಿಂಗ್ಸ್ ಇದೆ ನಿಮ್ಮ ಮೇಲೆ ಅಂತ ಹೇಳಬಹುದು. ತುಂಬಾ ಭಾವನೆಗಳಿದೆ. ಬಟ್ ಆಗಲೇ ಹೇಳಿದಾಗಲೇ ತುಂಬ ಸೀಕ್ರೆಟ್ ಮೇಂಟೈನ್ ಮಾಡ್ತಿರುವಂಥ ಕಾರಣ ಈಗ ಇತ್ತೀಚೆಗೆ ಅದು ನಿಮ್ಮಲ್ಲಿ ಬೆಳಕಿಗೆ ಬಂದಿರಬಹುದು. ಥರ್ಡ್ ಪಾರ್ಟಿ ವಿಚಾರವಾಗಿ ಈಗ ಬೆಳಕಿಗೆ ಬಂದಿರಬಹುದು. ಆ ಒಂದು ವಿಚಾರ ನಿಮಗೆ ಗೊತ್ತಾದ ತಕ್ಷಣ ಇವ್ರ ಜೊತೆ ನೀವು ಜಗಳ ಮಾಡಿರಬಹುದು, ಅಥವಾ ಈ ಪರ್ಸನ್ ನಿಮ್ಗೆ ಹೀಗೂ ಹೇಳಿರಬಹುದು, ನಾನು ಬೇರೆ ಮದುವೆ ಆಗ್ತಾ ಇದ್ದೀನಿ ಅಥವಾ ಬೇರೆ ಪರ್ಸನ್ ನನ್ನ ಜೊತೆಗಿದ್ದಾರೆ, ನೀನು ದೂರ ಹೋಗು ಅಂತಲೂ ಹೇಳಿರಬಹುದು. ಆ ವಿಚಾರಕ್ಕೆ ಈ ಪರ್ಸನ್ ಯಾವುದೇ ರೀತಿ ಗಿಲ್ಟ್ ಫೀಲ್ ಮಾಡ್ತಾ ಇಲ್ಲ. ಇವರು ಏನೋ ಒಂದು ಸಾಧನೆ ಮಾಡಿದ್ದೀನಿ ಅನ್ನೋ ಒಂದು ಭ್ರಮೆಯಲ್ಲಿ ಇದ್ದಾರೆ ಅಂತ ಹೇಳ್ಬಹುದು. ನಿಮಗೆ ನೋವು ಕೊಟ್ಟಿರುವಂತಹ ಗಿಲ್ಟ್ ಈ ಪರ್ಸನ್ಗೆ ಕಾಡ್ತಾ ಇಲ್ಲ. ಇವರು ಒಂದೆರಡಲ್ಲ, ತುಂಬಾ ಒಂದು ಲೈಫಲ್ಲಿ ತುಂಬಾ ಎಂಜಾಯಬಲ್ ಎಂಜಾಯಬಲ್ ಅಂತಲೇ ಇರ್ತಾರೆ ಇವರು.
ಆ್ಯಂಡ್ ಫಿ ನಿಮ್ಮ ಫೀಲಿಂಗ್ಸ್ಗೆ ಯಾವುದೇ ರೀತಿಯ ವ್ಯಾಲ್ಯೂಸ್ ಅನ್ನೋದು ಕೊಟ್ಟಿಲ್ಲ ಅಂತ ಬರ್ತಾ ಇದೆ. ಅಷ್ಟು ನೀವು ಈ ಒಂದು ರಿಲೇಷನ್ಶಿಪ್ನ ತೊಗೊಂಡು ತುಂಬ ಸೀರಿಯಸ್ ಆಗಿದ್ರಿ, but this person is not at all serious about this relationship. ನೀವು ಫ್ಯಾಮಿಲಿ, ಇವ್ರ ಜೊತೆಗೆ ಒಂದು ಫ್ಯಾಮಿಲಿನ ಬಿಲ್ಡ್ ಮಾಡಬೇಕು. ಬಹುಶಃ ಇದು ನಿಮಗೆ ಎರಡನೇ ಪ್ರೀತಿ ಕೂಡ ಆಗಿರಬಹುದು, ಬಟ್ ಸ್ಟಿಲ್ ಮೊದಲನೇ ಪ್ರೀತಿಯಿಂದನೂ ನೀವು ಮೋಸ ಹೋಗಿದ್ದೀರಾ ಆ್ಯಂಡ್ ಎರಡನೇ ಪ್ರೀತಿ ನಿಮಗೆ ಒಳ್ಳೆ ರೀತಿಯಲ್ಲಿ ಸಿಕ್ಕಿಲ್ಲ. ಇದು ಕೂಡ ತುಂಬ ನೋವು ನೋವಿನ ಸಂಗತಿ ಅಂತಲೇ ಹೇಳಬಹುದು ನಿಮಗೆ. Because ಇಲ್ಲಿ ನಿಮ್ಮ ಪರ್ಸನ್ ಎನರ್ಜಿಗಿಂತ ಜಾಸ್ತಿ ನನಗೆ ನಿಮ್ಮ ಎನರ್ಜೀಸ್ ಕೂಡ ಜಾಸ್ತಿ ಕಾಣ್ತಾ ಇದೆ. ಆ್ಯಂಡ್ ಇಲ್ಲಿ ನೀವು ತುಂಬ ನೋವು ಅನುಭವಿಸ್ತಾ ಇದ್ದೀರಾ ಅಂತ ಬರ್ತಾ ಇದೆ, just because of this third party situation. And sometimes ಈ ಪರ್ಸನ್ ನಿಮ್ಮ ಜೊತೆ ಹೇಳ್ತಾರೆ ದಟ್ ನಾನು ಥರ್ಡ್ ಪಾರ್ಟಿನ ಬಿಟ್ಟಿದ್ದೀನಿ, ನಂಗೆ ನೀನು ಬೇಕು ಅಂತ. ಬಹುಶಃ ಆ ರೀತಿ ಹೇಳೋದು ಕೂಡ ನಿಮ್ಮಿಂದ ಏನಾದರೂ ಕೆಲಸ ಆಗೋದಕ್ಕೆ ಮಾತ್ರ ಅಂತ ಹೇಳಬಹುದು. ಇಲ್ಲಿ ಕೆಲವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಆಗ್ತಾ ಇದೆ ಅಂತ ಬರ್ತಾ ಇದೆ. Some people are unable to breathe properly, like breathing ತುಂಬ ಕಷ್ಟ ಆಗ್ತಾ ಇದೆ. ಅದು ಯಾವಾಗ ಅಂದರೆ ಈ ಪರ್ಸನ್ ನಿಮಗೆ ಸಡನ್ನಾಗಿ ತಲೆಯಲ್ಲಿ ಬಂದಾಗ ಅಥವಾ ಕಣ್ಣೆದುರಿಗೆ ಬಂದಾಗ ಅಥವಾ ನಿಮ್ಮ ಲೈಫಲ್ಲಿ ಈ ಪರ್ಸನ್ ನಿಮಗೆ ಮಾಡಿರುವಂಥ ಮೋಸದಿಂದ ಎಲ್ಲವೂ ನೆನಪಾದಾಗ you feel like very disturbed, ಈ ರೀತಿ ಫೀಲ್ ಮಾಡ್ತಿದ್ದೀರಾ. And please don't take too much stress, okay? So reading ನಿಮ್ಮ ಪರ್ಸನ್ ಅಂತಲೇ ತೊಗೊಂಡಿದ್ದು, ಬಟ್ ತುಂಬ ಎನರ್ಜೀಸ್ ನಿಮ್ಮದು ಕಾ ನಿಮ್ಮದು ಸಿಗ್ತಾ ಇದೆ. ಸೊ ರೆಸನೇಟ್ ಆದವರು ಮಾತ್ರ ತಗೊಳ್ಳಿ ಇದನ್ನು. ಆ್ಯಂಡ್ ನೀವು ಈ ನಿಮ್ಮ ಒಂದು ಲೈಫ್ ಇವ್ರಿಗೋಸ್ಕರನೇ ಇದೆ, ನನಗೆ ಇವರೇ ಬೇಕು, ಈ ಪರ್ಸನ್ ಫಸ್ಟ್ ಈ ಪರ್ಸನ್ ಲಾಸ್ಟ್ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಬಟ್ ಈ ಪರ್ಸನ್ ನಿಮಗೆ ನೋವು ಕೊಟ್ಟಿರೋದು that he or she is not feeling guilt ಅಂತ ಬರ್ತಾ ಇದೆ. ಗಿಲ್ಟ್ ಇವ್ರಿಗಿಲ್ಲ, ನಿಮಗೆ ನೋವು ಕೊಟ್ಟಿರೋ ಗಿಲ್ಟ್ ಇಲ್ಲ, ರಿಗ್ರೆಷನ್ಸ್ ಇಲ್ಲ. ಇವ್ರು ಏನು ಥರ್ಡ್ ಪಾರ್ಟಿ ಹಿಂದೆ ಹೋಗಿದ್ದಾರೆ, ಏನು ಥರ್ಡ್ ಪಾರ್ಟಿನ ನಂಬ್ತಾ ಇದ್ದಾರೆ, ಅವರೇ ಎಲ್ಲ ಇವ್ರಿಗೆ ಅನ್ನೋ ರೀತಿ ಇವ್ರು ಅಂದ್ಕೊಳ್ತಾ ಇದ್ದಾರೆ. ನಿಮ್ಮನ್ನು ಬೇಕಾದರೂ ದೂರ ಮಾಡ್ತೀನಿ, ಆದರೆ ನಾನು ಅವ್ರನ್ನ ಮಾತ್ರ ಬಿಡೋದಿಲ್ಲ ಅಂತಲೂ ಕೂಡ ಹೇಳಿರೋದುಂಟು ಇಲ್ಲಿ. ಸೊ ಈಗ ಅವ್ರ ಜೊತೆಗೆ ಇವರಿದ್ದಾರೆ ಅಂತ ಹೇಳಬಹುದು, ಅಥವಾ ಅವ್ರಿಗೋಸ್ಕರನೇ ಇವರು ನಾನು ಬದುಕ್ತೀನಿ, ನೀನು ಹೇಗೋ ಇದ್ಬಿಡು, ನೀನು ಸ್ಟ್ರಾಂಗ್ ಇದೆಯಾ, ಈ ರೀತಿನೂ ನಿಮ್ಗೆ ಹೇಳಿರಬಹುದು ಈ ಪರ್ಸನ್. ಎಲ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಆರ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ.
ಗೈಸ್, ನೀವು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದೀರಾ ಅಂತ ಬರ್ತಾ ಇದೆ. Emotionally you are struggling. ಹೊರಗೆ ಬರೋದಕ್ಕೆ ಈ ಪರ್ಸನ್ ಅವರ ಒಂದು ಅಟ್ಯಾಚ್ಮೆಂಟಿಂದ, ಈ ಪರ್ಸನ್ ಪ್ರೀತಿಯಿಂದ ನೀವು ಹೊರಗೆ ಬರೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದೀರಾ. ಬಟ್ ನಿಮ್ಮಿಂದ ಅದು ಸಾಧ್ಯ ಆಗ್ತಾ ಇಲ್ಲ ಅಂತ ಬರ್ತಾ ಇದೆ. Because ಈ ಪರ್ಸನ್ನ ನಂಬಿಕೊಂಡು ನಿಮ್ಮ ಇಡೀ ಸರ್ವಸ್ವವನ್ನು ಇವ್ರಿಗೆ ಕೊಟ್ಟಿದ್ದೀರಾ ಅಂತ ಬರ್ತಾ ಇದೆ. ಬಟ್ ಈ ಪರ್ಸನ್ ಅದನ್ನು ಉಳಿಸ್ಕೊಂಡಿಲ್ಲ, ಸಡನ್ನಾಗಿ ನಿರ್ಧಾರಗಳನ್ನು ತಗೊಂಡ ತಗೊಂಡಿದ್ದಾರೆ ಅಂತ ಹೇಳಬಹುದು. And B third party entry ಆಗೋದಕ್ಕೂ ಮುಂಚೆ ಈ ರಿಲೇಷನ್ಶಿಪ್ಪಲ್ಲಿ ಅಷ್ಟಾಗಿ ಒಂದು ಪ್ರೀತಿ ಅನ್ನೋದು ಇರಲಿಲ್ಲ. ಬಹುಶಃ ಜಸ್ಟ್ ಫಾರ್ ಅಟ್ಯಾಚ್ಮೆಂಟ್ ಅಥವಾ ಒಂದು ನೀಡ್ ಫುಲ್ಫಿಲ್ ಆಗೋದಕ್ಕೆ ಈ ಪರ್ಸನ್ ನಿಮ್ಮ ಜೊತೆಗಿದ್ದರು ಅಂತ ಹೇಳಬಹುದು. ನನಗಿಲ್ಲಿ ತುಂಬಾ ಪ್ಲೇ ಪ್ಲೇ ಅಂತ ಬರ್ತಾ ಇದೆ, ಫೀಲಿಂಗ್ಸ್ ಜೊತೆ ಆಟ ಆಡೋದು ಅಂತ ಬರ್ತಾ ಇದೆ, that fun ಆಗಿ ಬರ್ತಾ ಇದೆ. ಈ ಪರ್ಸನ್ ಆ ರೀತಿ ಒಂದು ವ್ಯಕ್ತಿತ್ವ ಇರ್ಬೋದು ಇರಬಹುದು. ದಟ್ ಇವ್ರಿಗೊಂಥರ ಮಜಾ ಸಿಗಬಹುದು, like they feel enjoy with what we call. ಬಹುಶಃ ಇದು ರೂಡ್ ಅನ್ನಿಸ್ಬೋದು, ಬಟ್ ಬೇರೆದವ್ರಿಗೂ ನೋವು ಕೊಟ್ಟರು ಇವ್ರಿಗೆ ಅದರಿಂದ ಖುಷಿ ಸಿಗುತ್ತೆ ಅನ್ನೋ ರೀತಿಯ ಒಂದು ಮನಸ್ಥಿತಿ ಇರುವಂತಹ ವ್ಯಕ್ತಿ ಇವರಾಗಿದ್ದಾರೆ ಅಂತ ಹೇಳ್ಬೋದು. ಕೈಂಡ್ ಆಫ್ ಟಾಕ್ಸಿಕ್ ಅಂತಲೂ ಕೂಡ ಇರಬಹುದು. ಎಸ್ ಗೈಸ್, ನಿಮಗೇನಾದರೂ ಈ ರಿಲೇಷನ್ಶಿಪ್ಪಿಂದ ತುಂಬ ಟಾಕ್ಸಿಕ್ ಫೀಲ್ ಆಗ್ತಾ ಇದೆ ಅಂದರೆ it's time to move on ಅಂತ ಬರ್ತಾ ಇದೆ. Because ಈ ಪರ್ಸನ್ ಯಾರೇ ಬಂದರು ನೋಡಿ, ಈಗ ಥರ್ಡ್ ಪಾರ್ಟಿ ಜೊತೆಗೆ ಹೋಗಿದ್ದಾರಂತರೂ ಸಹ ಅವ್ರಿಗೂ ಸಹ ಇವರು ಅದೇ ಸೇಮ್ ಮಾಡಿದ್ರೂ ಆಶ್ಚರ್ಯ ಇಲ್ಲ. ನಿಮ್ಮ ಜೊತೆಗೆ ಏನು ಮಾಡಿದ್ದಾರೆ ಇವರು ಅವ್ರ ಜೊತೆಗೂ ಮಾಡೋದ್ರಲ್ಲೂ ಆಶ್ಚರ್ಯ ಇಲ್ಲ. Because ಅಷ್ಟು ಜೆನ್ಯೂನ್ ಈ ಪರ್ಸನ್ ಇಲ್ಲ ಅಂತ ಹೇಳಿ ಹೇಳಬಹುದು. Because ಇವ್ರಿಗೆ ದಟ್ ಈ person is not serious with relationships. Okay, ಎಲ್ಲಿ ಇವ್ರಿಗೆ ಕೆಲಸ ಆಗುತ್ತೆ ಅಲ್ಲಿ ಮಾತ್ರ ಇವರು ಇರ್ತಾರೆ ಅಂತ ಬರ್ತಾ ಇದೆ. ಬಹುಶಃ ಅದು ಎಮೋಷ್ನಲ್ ಡಿಪೆಂಡೆನ್ಸಿ ಅಥವಾ ಫಿನಾನ್ಷಿಯಲ್ ಡಿಪೆಂಡೆನ್ಸಿ ಅಥವಾ ಸಮ್ ಅದರ್ ನೀಡ್ ಫುಲ್ಫಿಲ್ಮೆಂಟ್ ಇರಬಹುದು. ಬೇರೆ ಬೇರೆ ಆಸೆಗಳನ್ನ ಇವ್ರು ಫುಲ್ಫಿಲ್ ಮಾಡೋದಕ್ಕೆ ಬೇರೆ ಬೇರೆ ದಾರಿಗಳನ್ನು ಇವ್ರು ಹುಡುಕೊಳ್ತಾರೆ ಅಂತ ಹೇಳಬಹುದು. ಬಹುಶಃ ನಿಮ್ಮ ಜೊತೆ ಇದ್ದಿರುವಂತಹ ಕಾರಣ ಬಂದು ನೀವು ತುಂಬ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬಹುದು ಆ್ಯಂಡ್ ಬಟ್ ವೆರಿ ಎಮೋಷ್ನಲ್ ನೀವು. ಬಟ್ ನಿಮ್ಮ ಎಮೋಷನ್ಸ್ನ ಇವರು ಒಂದು ಅಸ್ತ್ರ ಮಾಡಿಕೊಂಡು ನಿಮ್ಮಿಂದ ತುಂಬಾ ದುಡ್ಡನ್ನು ಇಸ್ಕೊಂಡಿದ್ದಾರೆ ಅಂತ ಬರ್ತಾ ಇದೆ.
That guys, ಯಾರೇ ಆಗಲಿ ಈ ರಿಲೇಷನ್ಶಿಪ್ಪಲ್ಲಿ ಜೆನ್ಯೂನ್ ಇದ್ದಾರೆ ಅನ್ನೋವರೆಗೂ ನೀವು ದುಡ್ಡನ್ನು ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. Because ದುಡ್ಡು ಅನ್ನೋದು ಬಂದಾಗ ಅಲ್ಲಿ ಇನ್ನೂ ಗ್ರೀಡಿನೆಸ್ ಜಾಸ್ತಿ ಬರುತ್ತೆ ಕೆಲವು ವಿಚಾರದಲ್ಲಿ, ಅಲ್ಲಿ ರಿಲೇಷನ್ಶಿಪ್ ಲಾಂಗ್ ಲಾಸ್ಟ್ ಆಗೋದಿಲ್ಲ. ಆ್ಯಂಡ್ you guys please, ಇನ್ನೂ ನೀವು ಸ್ಪಿರಿಚುವಾಲಿಟಿಗೆ ಯಾರು ಬಂದಿಲ್ಲ, please enter to spirituality. Okay, start meditating, start prayer ಮಾಡೋದು. ದಟ್ ಈ ಪರ್ಸನ್ಗೋಸ್ಕರ ಅಷ್ಟು ಎಫರ್ಟ್ ಹಾಕೋದು ನಿಮ್ಮ ಒಂದು ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀನಿ, ಅಷ್ಟು ಎಫರ್ಟ್ ಹಾಕೋದು ಒಳ್ಳೆಯದಲ್ಲ ಅಂತ ಬರ್ತಾ ಇದೆ. Because he or she's, ಅವರು ಅವನು ಅಥವಾ ಅವಳು ಅಷ್ಟು ಸೀರಿಯಸ್ ಆಗಿ ಇಲ್ಲ ಈ ಒಂದು ರಿಲೇಷನ್ಶಿಪ್ ವಿಚಾರವಾಗಿ. ನಿಮ್ಮ ನೀವು ತುಂಬಾ ಹರ್ಟ್ ಮಾಡ್ಕೊಳ್ತಾ ಇದ್ದೀರಾ, ನೀವು ತುಂಬ ಎಕ್ಸ್ಪೆಕ್ಟೇಷನ್ಸ್ ಈ ಪರ್ಸನ್ ಮೇಲೆ ಇಟ್ಕೊಳ್ತಿದ್ದೀರಾ. ಬಟ್ ಈ ಪರ್ಸನ್ ಕಡೆಯಿಂದ ಸೇಮ್ ನೀವೇನು ಕೊಡ್ತಾ ಇದ್ದೀರಾ ಅದು ಇನ್ ರಿಟರ್ನ್ ನಿಮಗೆ ಸಿಗ್ತಾ ಇಲ್ಲ ಈ ಪರ್ಸನ್ ಕಡೆಯಿಂದ. Because you are investing your time, energies to the wrong person. ತಪ್ಪಾದಂಥ ವ್ಯಕ್ತಿ ಮೇಲೆ ನೀವು ಎಷ್ಟೇ ಪ್ರೀತಿ ತೋರಿಸಿದ್ರು, ಏನೇ ತೋರಿಸಿದ್ರು ಅದು ಇನ್ ರೆಡ್ ಇನ್ ರಿಟರ್ನ್ ನಿಮಗೆ ದುಃಖ ಅನ್ನೋದು ಸಿಕ್ ಸಿಗುತ್ತೆ. So it's might be karmic relationship ಕೂಡ ಆಗಿರಬಹುದು, ಅಥವಾ ಪಾಸ್ಟ್ ಕರ್ಮದಿಂದ ಸಮ್ ಲೆಸನ್ಸ್ ನೀವು ಈ ಒಂದು ವ್ಯಕ್ತಿ ಮೂಲಕ ಕಲ್ತಿರಬಹುದು. ನೀವು ಕೇಳಬಹುದು, ಮ್ಯಾಮ್ ಯಾಕೆ ನನಗೆ ಅಂತ. ಬಹುಶಃ universe is telling you that you have to be strong. ನೀವು ಸ್ಟ್ರಾಂಗ್ ಆಗಬೇಕು ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ನಿಮ್ಮ ಲೈಫಲ್ಲಿ ಮಾಡಿಸ್ತಾ ಇರಬಹುದು ಒಂದು. ಆ್ಯಂಡ್ ನಿಮ್ಮಿಂದ Universe ಇನ್ನೂ ಬೆಟರಾಗಿ ನೀವಿರಬೇಕು, ಈ ಥರದ್ದು ಎಲ್ಲವನ್ನು ಲೆಸನ್ಸ್ನ ನೀವು ಕಲಿತು ರಿಪೀಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅವರು ನಿಮಗೆ ಈ ರೀತಿ ಸ್ಟ್ರಗಲ್ ಅನ್ನೋದನ್ನು ಕೊಡ್ತಾ ಇದ್ದಾರೆ. Because ನೀವು ಅಫ್ಕೋರ್ಸ್ ಫಿನಾನ್ಷಿಯಲಿ ನೀವು ಇಂಡಿಪೆಂಡೆಂಟ್ ಇರ್ಬೋದು, ಬಟ್ ಎಮೋಷ್ನಲಿ I think ನೀವು ತುಂಬ ಡಿಪೆಂಡ್ ಆಗಿದ್ದೀರಾ ಅಂತ ಬರ್ತಾ ಇದೆ. ಸೊ ಯಾರಾದರೂ ಏನಾದರೂ ಹೇಳ್ತಾರೆ, ಈ ರೀತಿ ಏನಾದರೂ ಅಂದ್ಕೊಳ್ತಾ ಇದ್ರಿ, ಈ ಪರ್ಸನ್ಗೋಸ್ಕರ ನೀವು ತುಂಬಾ ವೇಟ್ ಮಾಡ್ತಾಯಿದ್ರಿ, ಮೂವ್ ಆನ್ ಆಗೋಕ್ಕಾಗ್ತಾ ಇಲ್ಲ ಅಂದರೆ no, you have to move on, because it's this person is ನಿಮ್ಮ ನಿಮಗೆ ಈ ಪರ್ಸನ್ ಡಿಸರ್ವ್ ಅಲ್ಲ ಅಂತ ಬರ್ತಾ ಇದೆ. Because he is he or she is not worth for you. You deserve better. Okay, and see, ಈ ಪರ್ಸನ್ ಯಾವುದೇ ರೀತಿ ಗಿಲ್ಟನ್ನು ಕಾಣಿಸ್ ಕಾಣಿಸ್ತಾ ಇಲ್ಲ ಆ್ಯಂಡ್ ಪಶ್ಚಾತ್ತಾಪ ಕಾಣಿಸ್ತಾ ಇಲ್ಲ ಈ ಪರ್ಸನ್ ಕಡೆಯಿಂದ. ಆ್ಯಂಡ್ ವೆರಿ ಹ್ಯಾಪಿ ಆ್ಯಂಡ್ ನಿಮಗೆ ನೋವು ಕೊಟ್ಟಿರೋದಕ್ಕೆ, ನಿಮ್ಮನ್ನು ಯೂಸ್ ಮಾಡ್ಕೊಳ್ತಿರೋದಕ್ಕೆ is not well like that, it's okay, ಇರಲಿ ಬಿಡು, ಈ ರೀತಿ ಕೇರ್ಲೆಸ್ ಒಂದು ಆ್ಯಟಿಟ್ಯೂಡ್ ಇದೆ ಅಂತ ಹೇಳಬಹುದು.
ಕೇರ್ಲೆಸ್ ಆ್ಯಟಿಟ್ಯೂಡ್ ನಿಮ್ಮ ಮೇಲೆ ಇರುತ್ತೆ. ಆ್ಯಂಡ್ ಇವ್ರಿಗೆ ಒಂದು ಏನೋ ಗ್ರ್ಯಾಂಟೆಡ್ ಆಗಿ ನಿಮ್ಮನ್ನ ತೊಗೊಳ್ತಾ ಇದ್ದೀನಿ ಅನ್ನೋ ರೀತಿ. ಬಹುಶಃ ಇವ್ರು ಎಷ್ಟೇ ತಪ್ಪುಗಳನ್ನ ಮಾಡಿದ್ರು ನೀವು ತುಂಬ ಕ್ಷಮಿಸ್ತಾನೆ ಬಂದಿದ್ದೀರಾ, ಇವ್ರಿಗೆ ಮತ್ತು ಸಪೋರ್ಟಾಗಿ ನಿಂತ್ಕೊಂಡಿದ್ದೀರಾ. ಆ್ಯಂಡ್ ತುಂಬ ಸಾರಿ ಬಿಟ್ಟು ಹೋಗಿದ್ದಾರೆ, ತುಂಬ ಸಾರಿ ನೀವು ಕ್ಷಮಿಸಿದ್ದೀರಾ, ತುಂಬ ಸಾರಿ ಮತ್ತೆ ಅಪರ್ಚುನಿಟೀಸ್ ಕೊಟ್ಟಿದ್ದೀರಾ, ಮತ್ತೆ ತಿದ್ಕೊಳ್ತಾರೆ ಅಂತ. ಬಟ್ ಮತ್ತೆ ಈಗ ನಿಮ್ಮನ್ನು ಬಿಟ್ಟು ಹೋಗಿರಬಹುದು ಇಲ್ಲಿ. ಆ್ಯಂಡ್ ಈಗ ಮತ್ತೆ ನೀವು ಮತ್ತೆ ಅವ್ರು ವಾಪಸ್ ಬಂದರೂ ನೀವು ಕ್ಷಮಿಸ್ತೀರಾ. I know that because you are very emotionally connected to this person. Because ನಿಮ್ಮ ಎಮೋಷನ್ಸ್ ಏನಿದೆ ಕಂಪ್ಲೀಟಾಗಿ ಈ ಪರ್ಸನ್ ಮೇಲೆ ಡಿಪೆಂಡ್ ಇದೆ ಅಂತ ಬರ್ತಾ ಇದೆ. So guys, again I am telling, ನನಗೆ ನಿಮ್ಮ ಎನರ್ಜೀಸ್ ಜಾಸ್ತಿ ಕಾಣಿಸ್ತಾ ಇದೆ ಈ ಪರ್ಸನ್ ಎನರ್ಜಿಗಿಂತ. ಸೊ ತಗೊಳ್ಳಿ, ಏನು ರೆಸನೇಟ್ ಆಗುತ್ತೆ ಅದನ್ನು ನೋಡಿ. ನಿಮ್ಮ ಒಂದು ಖುಷಿ, ದುಃಖ ಏನೇ ಇದ್ರೂ ಪ್ರತಿಯೊಂದು ಎಮೋಷನ್ಸ್ ಏನು ಫೀಲ್ ಮಾಡ್ತಾ ಇದ್ದೀರಾ, ಕೋಪ, ಹತಾಶೆ, ಹೆಲ್ಪ್ಲೆಸ್ನೆಸ್, ಅಸಹಾಯಕತೆ ಏನೇ ಇದ್ರೂ ಈ ಪರ್ಸನ್ ಮೇಲೇ ಡಿಪೆಂಡ್ ಇದ್ದೀರಾ. ದಟ್ ನೀವು ಥಿಂಕ್ ಮಾಡ್ತೀರಾ, ನಂಗೆ ಈ ಪರ್ಸನ್ ಇದ್ದರೆ ನಾನು ಸ್ಟ್ರಾಂಗ್ ಆಗಿರ್ತೀನಿ, ಈ ಪರ್ಸನ್ ನನ್ನ ಖುಷಿ, ಈ ಪರ್ಸನ್ ನನ್ನ ದುಃಖ, ನನಗೆ ಈ ಪರ್ಸನ್ ನೋವು ಮಾಡಿರ್ತಾರೆ, ಎಸ್ ಈ ಪರ್ಸನಿಂದಾನೇ ನಾನು ಹೀಲ್ ಆಗಬೇಕು, ಈ ಪರ್ಸನೇ ನನಗೆ ಸಮಾಧಾನ ಮಾಡಬೇಕು. You are completely depend on this person. And ಇಲ್ಲಿ ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮನ್ನು ನೀವು ಕ್ರಿಟಿಸೈಸ್ ಮಾಡ್ಕೊಳ್ತಿದ್ದೀರಾ. ಇಲ್ಲಿ ಕೆಲವರು ನಿಮ್ಮನ್ನೇ ನೀವು ಹರ್ಟ್ ಮಾಡ್ಕೊಳ್ತಾ ಇದ್ದೀರಾ. Don't hurt for yourself. ಇಲ್ಲಿ ಏನಾದರೂ ಕೆಲವರು ನಿಮ್ಮ ಬಾಡಿನ ಹರ್ಟ್ ಮಾಡ್ತಾ ಇದ್ದರೆ just because of this person, stop doing that ಅಂತ ಹೇಳ್ತೀನಿ. ನಂಗೆ ಆ ರೀತಿ ಎನರ್ಜೀಸ್ ಕೂಡ ಕಾಣಿಸ್ತಾ ಇದೆ. ಅನ್ನೆಸೆಸರಿಯಾಗಿ ನೀವು ನಿಮ್ಮ ಬಾಡಿನ ಹರ್ಟ್ ಮಾಡ್ಕೊಳ್ತಾ ಇದ್ದೀರಾ, ಸ್ಟಾಪ್ that. And ಈ ಪರ್ಸನ್ ತುಂಬಾ ಕನ್ಫ್ಯೂಸ್ಡ್ ಇದ್ದಾರೆ ಆ್ಯಂಡ್ ವೆರಿ ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ದಾರೆ. ಆಗಲೇ ಹೇಳ್ದಾಗಲೇ ತುಂಬಾ ಎಷ್ಟೊಂದು ವಿಚಾರಗಳು ಇವ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತ ಬರ್ತಾ ಇದೆ. ಏನನ್ನು ಹೇಳ್ಕೊಳ್ತಾ ಇಲ್ಲ ಅಥವಾ ಇನ್ನೂ ನಿಮ್ಮ ಮುಂದೆ ಲೈಕ್ ಇನ್ನೋಸೆಂಟ್ ಥರ ಆ್ಯಕ್ಟ್ ಮಾಡ್ತಾ ಇರಬಹುದು. ಬಟ್ ಎಷ್ಟೊಂದು ವಿಚಾರಗಳು ಇವ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ, ಓಪನ್ ಅಪ್ ಆಗಿಲ್ಲ, ನಿಮ್ಮ ಒಂದು ಸೀಕ್ರೆಟ್ಸ್ ಏನೇನಿದೆ ಎಲ್ಲವನ್ನು ಬಿಟ್ಕೊಟ್ಟಿದ್ದೀರಾ, ಬಟ್ ಅವ್ರದ್ದು ಏನನ್ನು ಇವ್ರು ಬಿಟ್ಕೊಟ್ಟಿಲ್ಲ. And again here I am seeing like some black black dots that karmic debit ಕೂಡ ಇಲ್ಲಿ ಇದೆ, ಕಾರ್ಮಿಕ್ ಒಂದು ರಿಲೇಷನ್ಶಿಪ್ಸ್ ಇದೆ. ಸೊ ಈಗ ಇವ್ರ ಲೈಫಲ್ಲಿ ಎಂಟ್ರಿ ಆಗಿರುವ ಥರ್ಡ್ ಪಾರ್ಟಿ ಕೂಡ ಒಂದು ಕಾರ್ಮಿಕ್ಕಿಂದಾನೇ, ಪಾಸ್ಟ್ ಒಂದು ಕರ್ಮಗಳಿಂದಾನೇ ಇಲ್ಲಿ ಕನೆಕ್ಟ್ ಆಗಿರುವಂಥದ್ದಿದೆ. ಸೊ ಆ ಒಂದು ಥರ್ಡ್ ಪಾರ್ಟಿ ನಿಮ್ಮನ್ನು ನಿಮ್ಮನ್ನು ಬೇಕಾದರೆ ಅವ್ರು ದೂರ ಮಾಡ್ಕೊಳ್ತೀನಿ, ನಾನು ಥರ್ಡ್ ಪಾರ್ಟಿನ ಬಿಟ್ಟು ಬರೋದಿಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಇದ್ದಾರೆ. ಸೊ ಬೆಟರ್ ನೀವು ನಿಮಗೋಸ್ಕರ ಒಂದು ಡಿಸಿಷನ್ ಅನ್ನೋದನ್ನು ತಗೊಂಡು, ಒಂದು ಕ್ಲಾರಿಟಿ ಅನ್ನೋದನ್ನು ತಗೊಂಡು ಮೂವ್ ಆನ್ ಆದರೆ ಒಳ್ಳೆಯದು ಅಂತ ಇಲ್ಲಿ ಬರ್ತಾ ಇದೆ.
ಓಕೆ, ಸೊ ಹಾಗೇನಾದರೂ ಇದ್ದರೆ for better clarification take personal readings. Okay, ನನ್ನ ಹತ್ರ ಅಂತಲ್ಲ, ಎಲ್ಲಾದರೂ ಪರ್ಸ್ನಲ್ ರೀಡಿಂಗ್ ತೊಗೊಳ್ಳಿ. ಆ್ಯಕ್ಚುಲಿ ಈ ಪರ್ಸನ್ ನಿಮಗೆ ಡಿಸರ್ವ್ ಇದ್ದಾರಾ ಅಂತ ಕೇಳಿ, ಇಲ್ಲ ಅಂತ ಬಂದರೆ ಡೆಫಿನೆಟ್ಲಿ ನೀವು ಮೂವ್ ಆನ್ ಆಗಿ ಅಂತ ಹೇಳ್ತೀನಿ. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. And thank you. God bless you all.